ಪ್ರಧಾನಿ narendra modi ಇಂದು ಗುಜರಾತ್ನ ರಾಜ್ಕೋಟ್ ಏಮ್ಸ್ನಿಂದ ದೇಶಾದ್ಯಂತ 202 ಆರೋಗ್ಯ ಮೂಲಸೌಕರ್ಯ ಯೋಜನೆಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ನೆರವೇರಿಸಿದರು. ಸುಮಾರು 11,549 ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳ ಕಾಮಗಾರಿಗೆ ಚಾಲನೆ ನೀಡಲಿರುವ ಪ್ರಧಾನಿ, ಇದೇ ಮೊದಲ ಬಾರಿಗೆ ಏಕಕಾಲಕ್ಕೆ AIIMS Rajkot, AIIMS Mangalagiri, AIIMS Bathinda, AIIMS Raebareli ಮತ್ತು ಏಮ್ಸ್ ಕಲ್ಯಾಣಿ ಸೇರಿ ಐದು ಹೊಸ ಏಮ್ಸ್ಗಳನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದರು. ದೇಶಾದ್ಯಂತ ಹಲವು ಹೊಸ ವೈದ್ಯಕೀಯ ಕಾಲೇಜುಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಉದ್ಘಾಟನೆಯನ್ನು ಸಹ ನೆರವೇರಿಸುವ ಅವರು, ಹಲವು ರಾಜ್ಯಗಳಲ್ಲಿನ ಹೊಸ ವೈದ್ಯಕೀಯ ಕಾಲೇಜುಗಳಲ್ಲಿನ ಅತ್ಯಾಧುನಿಕ ಆರೋಗ್ಯ ಸೌಕರ್ಯಗಳ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಹಲವು ರಾಜ್ಯಗಳಲ್ಲಿ ಪಿಎಂ-ABHIM ಅಡಿ ಕೈಗೊಳ್ಳಲಿರುವ ಗಂಭೀರ ಆರೈಕೆ ಬ್ಲಾಕ್ಗಳು ಮತ್ತು ಸಮಗ್ರ ಸಾರ್ವಜನಿಕ ಆರೋಗ್ಯ ಪ್ರಯೋಗಾಲಯಗಳ ಸ್ಥಾಪನೆಗೂ ಹಸಿರು ನಿಶಾನೆ ತೋರಿದರು. ಇದೇ ವೇಳೆ ಪ್ರಧಾನಿ narendra modi ಕರ್ನಾಟಕ ರಾಜ್ಯದಲ್ಲಿ ಆರೋಗ್ಯ ಸೌಕರ್ಯ ಬಲವರ್ಧನೆಗೊಳಿಸುವ ಸುಮಾರು 61.75 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ.
तो पिछली बार जो मोदी जी आए थे यहाँ पे 2017 में, जब उन्होंने वादा किया था कि आज जिनको हम सुदर्शन सेतु के नाम से जानते हैं, उस विचार का एक नींव रखा और आज जब ये सपना साकार होने जा रहा है, उसका अनावरण करने मोदी जी खुद आ रहे हैं और हमारा ये अहोभाग्य द्वारका जाने के लिए, जिसका उद्घाटन अभी प्रधानमंत्री मोदी जी करने वाले हैं।
ಅಲ್ಲದೆ ಪಿಎಂ-ABHIM ಅಡಿ 3.75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಸಮಗ್ರ ಆರೋಗ್ಯ ಪ್ರಯೋಗಾಲಯ ಐಪಿಎಚ್ಎಲ್ಗಳ ಸ್ಥಾಪನೆ ಹಾಗೂ ಎನ್ಎಂಎಚ್ ಅಡಿ 58 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂರು ಎಂಸಿಎಚ್ ಲಸಿಕಾ ದಾಸ್ತಾನು ಸಿಎಚ್ಸಿ ಘಟಕಗಳನ್ನು ಸ್ಥಾಪನೆ ಮಾಡಲಾಗುವುದು.
ये उद्घाटन होने के बाद मैं समझता हूँ कि हमारे लिए और जाने के लिए बड़ी सुविधा हो जाएगी, क्योंकि अभी बाई रोड वहाँ जाते हैं, काफी भीड़ भाड़ भी रहती है और समय भी लग जाता है।
ಕೋಟ್ಯಂತರ ಭಾರತೀಯರು ಸೇವನೆ ಮಾಡುತ್ತಿರುವ ಆಹಾರದ ಸುರಕ್ಷತೆ ಹಾಗೂ ಗುಣಮಟ್ಟವನ್ನು ಖಾತ್ರಿಪಡಿಸುವ ಉದ್ದೇಶದಿಂದ ಪ್ರಧಾನಮಂತ್ರಿ ಅವರು ಅತ್ಯಾಧುನಿಕ ಆಹಾರ ಸುರಕ್ಷತಾ ಮೂಲಸೌಕರ್ಯ ಯೋಜನೆಗಳನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಈ ಎಲ್ಲ ಯೋಜನೆಗಳಿಂದ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಕ್ಷೇತ್ರ ವಿಸ್ತರಣೆಯಾಗುವುದೇ ಅಲ್ಲದೆ ಎಲ್ಲರಿಗೂ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಆರೋಗ್ಯ ರಕ್ಷಣಾ ಸೌಕರ್ಯಗಳು ದೊರಕಲಿವೆ. ಹೊಸ ವೈದ್ಯಕೀಯ ಕಾಲೇಜುಗಳು ಹಾಗೂ ನರ್ಸಿಂಗ್ ಕಾಲೇಜುಗಳ ಸ್ಥಾಪನೆಯಿಂದಾಗಿ ದೇಶದಲ್ಲಿ ಮುಂದಿನ ಪೀಳಿಗೆಯ ವೈದ್ಯರು ಹಾಗೂ ವೃತ್ತಿಪರರನ್ನು ಪೋಷಿಸುತ್ತದೆ.
उन्होंने योगदान दिया है, तो बहुत बढ़िया बात है। और जो ऑपरेशन हमें बाहर करवाने जाना पड़ता था, अब वो राजकोट में ही हो रहा है। मोदी जी का जो।